ನೀನು ದೊಡ್ಡವನಾಗಿದ್ದೀಗ, ಬೇಗ ಬೇಗ ನಿನ್ ಕೆಲಸ ಎಲ್ಲ ಮುಗಿಸ್. ಯಾವ್ಯಾವ ಕೆಲಸ ಮಾಡೋದಪ್ಪ ನಾನು? ನನಗೆ ಎಷ್ಟು ಕೆಲಸನೋ. ಇನ್ನೂ ಸ್ವಲ್ಪ ಇತ್ತಲ್ಲ, ಬೆಕ್ಕು ಬಂದಿತ್ತಾ? ಬಾಗಿಲು ತೆಗ್ದೋಗಿದ್ದು ಅಡುಗೆ ಮನೆದ ನೀನು?
Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. My hope ಎಲ್ಲ ಸಕ್ಕದಾಗಿದ್ದೀರಾ ಅಂತ. ನಾನು ಸಕ್ಕದಾಗಿದ್ದೀನಿ. ಇವತ್ತು ಆಷಾಢ ಎರಡನೇ ಶುಕ್ರವಾರದ ಎಲ್ಲರಿಗೂ ಶುಭವಾಗಲಿ. ನಾನು ಇವತ್ತು ಶುಕ್ರವಾರ ಇದೆಯಲ್ಲ ಅಂದ್ಬಿಟ್ಟೆ ಒಂಚೂರು ಇನ್ನೂ ಏಳೋದೇ ಬೇಗ, ಅದರಲ್ಲೂ ಬೇಗನೆ ಎದ್ದೆ. ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು, ಮತ್ತು ನನಗೆ ಟೈಮ್ ಸಿಗಲ್ಲವಲ್ಲ ಅಂದ್ಬಿಟ್ಟು ಬೇಗ ಎದ್ದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನು ವೀಡಿಯೋ ಮಾಡೋಕ್ಕೆಲ್ಲ ಆಗಲಿಲ್ಲ. ವೀಡಿಯೋ ಮಾಡೋಕ್ಕೆ ಕೂತ್ಕೊಂಡ್ರೆ ನನಗೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡೋದ್ರಿಂದ ನಾನು ವೀಡಿಯೋ ಮಾಡಿದ್ದೀನಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಬಿಸಿಲೇ ಇರಲಿಲ್ಲ ಸುಮಾರು ಅಲ್ಲೇ ಒಂದು 20 ದಿನದಿಂದ ನೋಡಿ ಈ ಥರ ಬಿಸಿಲೇ ನೋಡಿರಲಿಲ್ಲ. ಬೆಳಗ್ಗೆ 7:30ಗೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಿಸಿಲು ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿತ್ತು ಬಿಸಿಲು. ನಾನು ಕಾಳೆಲ್ಲ ಒಣಗಾಕೋಣ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಹೋಗಿದ್ದೆ, ಇವತ್ತೇನಾದ್ರು ಬಿಸಿಲು ಬಂದಿದ್ರೆ ನಮ್ಮ ಮನೆಯವ್ರು ಇವತ್ತು ಕಾಳ ಒಣಗಿಸಿರ್ತಾರೆ ಅಂದ್ಬಿಟ್ಟು ಅಂತ ಅಂದ್ಕೊಂಡೆ. ಆ ಬಿಸಿಲನ್ನ ನೋಡ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ನಾನು ಯೂನಿಫಾರ್ಮ್ ಸ್ಯಾರಿ ಎಲ್ಲ ಹಾಕ್ಕೊಂಡು ನನ್ನ ಮಗನೂ ರೆಡಿ ಮಾಡಿಬಿಡೋಣ. ಈ ಎಷ್ಟು ಬೇಗ ಟೈಮ್ ಆಗಿಬಿಡುತ್ತೆ ಅಂದರೆ ಗೊತ್ತೇ ಆಗೋದಿಲ್ಲ, ಅಷ್ಟು ಬೇಗ ಟೈಮ್ ಆಗಿಬಿಡುತ್ತೆ. ತಿಂಡಿ ಆಗಿ ಬಾಕ್ಸ್ ಹಾಕಿ ಎಲ್ಲ ರೆಡಿ ಮಾಡೋ ಗಂಟ ಟೈಮು ಅಲ್ಲೇ ಇರುತ್ತೆ ಅಂತ ಅನ್ನಿಸುತ್ತೆ. ಆದರೆ ನಾನು ಮುಖ ತೊಳ್ಕೊಂಡು ವಾರ ಮಾಡಿ ಎಲ್ಲ ಬರೋಷ್ಟ್ರೊಳಗಡೆ ಟೈಮು ಮುಳ್ಳು ಓಡ್ತಾ ಇರುತ್ತೆ, ರನ್ನಿಂಗ್ ರೇಸ್ ಹೊಡ್ದಂಗೆ. ಅವನ್ನ ರೆಡಿ ಮಾಡಿಬಿಟ್ರೆ ಫಸ್ಟು, ಆಮೇಲೆ ನಾನು ರೆಡಿ ಆಗೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ರೆಡಿ ಆದ. ಇನ್ನು ಮಧ್ಯಾಹ್ನ ನಾವು ಮ್ಯಾನೇಜ್ಮೆಂಟಾಗಿ ಕೇಳಿಕೊಂಡು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಟೀಚರ್ಸ್ ಎಲ್ಲ, ಎಲ್ಲ ಅಲ್ಲ, ಒಂದು 4 ಜನ ಟೀಚರ್ಸ್ ಮಾತ್ರ ಇವತ್ತು ಹೋಗಲೇಬೇಕು ಅಂದ್ಬಿಟ್ಟು ಮ್ಯಾನೇಜ್ಮೆಂಟಿಂದ ಪರ್ಮಿಷನ್ ತೊಗೊಂಡೆ. ಫಾಸ್ಟಾಗಿ ನಡ್ಕೊಂಡು ಹೋಗ್ತಾಯಿದ್ದೋ. ನಮ್ಮ ಸ್ಕೂಲಿಂದ ಸುಮಾರು ದೂರನೇ ಆಗುತ್ತೆ, ಪರವಾಗಿಲ್ಲ ಬೇಗ ಬಂದ್ಬಿಡೋಣ ಅಂದ್ಬಿಟ್ಟು ಲಂಚ್ ಟೈಮಲ್ಲ ಅಂದ್ಬಿಟ್ಟು ಹೊರಟು. ಅಲ್ಲಿ ನೋಡಿದ್ರೆ ಎಷ್ಟು ಜನ ಇದ್ದರು ಅಂದರೆ ತುಂಬಾ ರಶ್ ಇತ್ತು. ಮುಂಚೆ ಎಲ್ಲ ನಾವು ಹೋಗ್ಬೇಕಾದ್ರೆ ಇಷ್ಟು ಜನ ಬರ್ತಿರ್ಲಿಲ್ಲ ಈ ದೇವಸ್ಥಾನಕ್ಕೆ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಇದು ಕೇರ್ಪೇಟೆಯಲ್ಲಿ ಇದೆ ಚಾಮುಂಡೇಶ್ವರಿ ದೇವಸ್ಥಾನ. ಇವಾಗ ಹೈವೇ ಆಗಿದೆ ಅದ್ರ ಮುಂದೆ. ತುಂಬ ಹುಷಾರಾಗಿ ಹೋಗಬೇಕು ನಾವು. ಇನ್ನೂ ಗಾಡಿ ಏನು ಓಡಾಡ್ತಿಲ್ಲ, ಗಾಡಿ ಓಡಾಡಾಗ ತುಂಬಾ ತೊಂದರೆ ಆಗುತ್ತೆ. ಅಲ್ಲಿ ಎಲ್ಲರೂ ಪೂಜೆ ಎಲ್ಲ ಮಾಡ್ತಾಯಿದ್ರು ಹೆಂಗಸುಗಳು. ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಆರಾಮಾಗಿ ನಿಧಾನವಾಗಿ ಬಂದು ದೇವರಿಗೆ ಆರತಿ ಎಲ್ಲ ಮಾಡ್ತಾಯಿದ್ರು.
ನಾವು ನಮಗಿದ್ದಿದ್ದೇ 20 ನಿಮಿಷ ಟೈಮ್ ಅಷ್ಟೇ. ಆ 20 ನಿಮಿಷದಲ್ಲಿ ದೇವ್ರ ದರ್ಶನ ಮಾಡಬೇಕು ಅಂದ್ಬಿಟ್ಟು ಹೋದೋ. ಎಷ್ಟು ಚೆನ್ನಾಗಿ ಚಾಮುಂಡೇಶ್ವರಿ ದೇವಿಯ ಅಲಂಕಾರ ಮಾಡಿದರು ಅಂದರೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ ನೋಡೋಕ್ಕೆ. ಅಷ್ಟು ಚೆನ್ನಾಗಿ ದೇವ್ರನ್ನ ಅಲಂಕಾರ ಮಾಡಿದರು. ಎಲ್ಲೋ ನಿಜವಾದ ದೇವರೇ ಬಂದು ಕೂತಿದೆ ಆ ಥರ ಅನ್ನಿಸ್ತಿತ್ತು ನನಗಂತೂ. ಹೋದ ವಾರ ನನಗೆ ಹೋಗೋಕ್ಕಾಗಲಿಲ್ಲ, ಕಾಲು ನೋವಾಗ್ಬಿಟ್ಟು. ಇನ್ನು ನೆಕ್ಸ್ಟ್ ವಾರ ಹೋಗೋಕ್ಕಾಗುತ್ತೋ ಇಲ್ವೋ ಅಂದ್ಬಿಟ್ಟು ಈ ವಾರ ತುಂಬ ಫಾಸ್ಟಾಗಿ ಹೋದೋ. ಹಂಗೇನೆ ಒಂದು ಅರ್ಚನೆ ಮಾಡೋಣ ಮಾಡಿಸೋಣ ಮನೆಯವ್ರ ಮೇಲೆ ಅಂದ್ಬಿಟ್ಟು ಒಂದು ಅರ್ಚನೆ ಚೀಟಿ ತೊಗೊಂಡು ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಅಲ್ಲೇ ಊಟ ಕೊಡ್ತಾಯಿದ್ರು. ಖಾರ ಪೊಂಗಲು ಮತ್ತು ಕೇಸರಿ ಭಾತು ತುಂಬ ಟೇಸ್ಟಿಯಾಗಿತ್ತು. ಆದರೆ ನಮಗೆ ತಿನ್ನೋಕ್ಕೆ ಟೈಮ್ ಇರಲಿಲ್ಲ, ಪ್ರಸಾದ ಅಲ್ವಾ ಅಂದ್ಬಿಟ್ಟು ಸ್ವಲ್ಪ ಪ್ರಸಾದನ ತೊಗೊಂಡು ತೊಗೊಂಡೆ. ನನಗಂತೂ ಪ್ರಸಾದ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಹೊಟ್ಟೆ ತುಂಬ ತಿನ್ನಬೇಕು ಅನಿಸುತ್ತೆ. ಆದರೆ ನಮಗೆ ಏನು ಹೇಳ್ತಾರೆ, ಬೆಲ್ ಹೊಡೆಯೋಷ್ಟ್ರೊಳಗಡೆ ಹೋಗ್ಬೇಕಿತ್ತಲ್ಲ, ಸ್ವಲ್ಪ ಹಾಕಿಸ್ಕೊಂಡು ನಾನು ನಮ್ಮ ಮ್ಯಾಮ್ಗಳೆಲ್ಲ ಕೂತ್ಕೊಂಡೆ ತಿಂದು. ಯಾಕೆಂದರೆ ಪ್ರಸಾದನ ನಿಂತ್ಕೊಂಡು ತಿನ್ನಬಾರ್ದು ಅಂತ ಹೇಳ್ತಾರೆ. ಅದನ್ನು ಹಾಕಿಸ್ಕೊಂಡು ತಟ್ಟೆಲಿ ಸೈಡಲ್ಲಿ ಹೋಗಿ ಅಲ್ಲಿ ಕೂತ್ಕೊಂಡು ಆರಾಮಾಗಿ ಬೇಗನೆ, ತುಂಬ ಬಿಸಿ ಇತ್ತು, ತುಂಬ ಟೇಸ್ಟಿಯಾಗಿತ್ತು ಮಾತ್ರ. ಅಲ್ಲಿರೋರೆಲ್ಲರೂ ತಿಂತಾಯಿದ್ರು. ನಾನು ಹಾಗೇ ಮೆಣಸು ಅದರೊಳಗಡೆ ಆದಿಡ್ತಿದ್ದೆ. ಆವಾಗ ಯಾರೋ ಒಬ್ಬರು ಬಂದು, ನಮಗೆ ಗೊತ್ತಿರೋರು ಬಂದು, ಮೆಣಸು ಆದಿಡಬಾರ್ದು, ಮೆಣಸನ್ನು ತಿನ್ನಬೇಕು, ಮೆಣಸನ್ನ ಬಿಸಾಕಬಾರ್ದು ಅಂತ ಅಂದರು. ಸರಿ ಅಂದ್ಬಿಟ್ಟು ಮೆಣಸನ್ನು ಅದ್ರ ಜೊತೆಗೆ ನಾವು ತಿನ್ಕೊಂಡೆ. ತುಂಬ ನನಗಿನ್ನೂ ಒಂದು ಸ್ವಲ್ಪ ಹೋಗಿ ಹಾಕಿಸ್ಕೋಬೇಕು ಅನ್ನೋ ಆಸೆ, ಆದರೆ ಟೈಮ್ ಇರಲಿಲ್ವಲ್ಲ, ನಾವು ಪುನಃ ನಡ್ಕೊಂಡು ಹೋಗೋದಲ್ವ, ಫಾಸ್ಟಾಗಿ ಹೋಗಬೇಕಲ್ಲ ಅಂದ್ಬಿಟ್ಟು ಇನ್ನು ಸುಮ್ಮನೆ ಪರ್ಮಿಷನ್ ಕೊಟ್ಟಿದ್ದ ಏನೋ ಅನ್ಕೋಬಾರ್ದಲ್ವ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಸ್ವಲ್ಪ ತಿಂದ್ಬಿಟ್ಟು ಹೊರಟ್ಬಿಟ್ಟು ನಾವು ಅಲ್ಲಿ ದೇವಸ್ಥಾನದಿಂದ. ನನಗಂತೂ ತುಂಬ ಖುಷಿಯಾಯಿತು. ದರ್ಶನ ದೇವಿಯ ನೋಡಿ ಒಂಥರ ನೆಮ್ಮದಿ ಅನ್ನಿಸ್ತು ನನಗೆ ಇವತ್ತಿಂದು ಎರಡನೇ ಶುಕ್ರವಾರ. ಅಲ್ಲಿಂದ ಸಂಜೆ ಸ್ಕೂಲ್ ಮುಗಿಸ್ಕೊಂಡು ಬಂದು ಬಟ್ಟೆ ನೆನೆಸ್ಬಿಟ್ಟು ಹೋಗಿದ್ದೆ. ಏನು ಮಳೆ ಬರ್ತಿತ್ತು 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 ಅಂದರೆ ಈ ಕೂರ್ಗ್ ಸೈಡೆಲ್ಲ ಬರುತ್ತಲ್ಲ, ಈ ಬಚ್ಚಲು ಮನೆ ಆಗ್ಬಿಟ್ಟಿತ್ತು, ಊರೇ ಬಚ್ಚಲು ಮನೆ ಆಗ್ಬಿಟ್ಟಿದೆ. ಅಷ್ಟು ಬೇಜಾರಾಗ್ಬಿಟ್ಟೈತೆ ಮಳೆ. ನನಗಂತೂ ಏನು ಕೆಲಸ ಮಾಡೋಕ್ಕೂ ಬಿಡಲ್ಲ, ಒಂದು ಬಟ್ಟೆ ಒಗ್ಯಕ್ಕೆ ಬಿಡಲ್ಲ, ಏನು ಮಾಡೋಕ್ಕೂ ಬಿಡಲ್ಲ, ಕಾಳು ಕಡ್ಡಿ ಏನೂ ಒಣಗಿಸ್ಕೊಳಕ್ಕಾಗ್ತಿಲ್ಲ ಅಷ್ಟು. ಮತ್ತು ಅದಿರಲಿ, ಹಸುಗಳು ಮೇಯೋಕ್ಕಾಗ್ತಿಲ್ಲ, ಹಸು ಕರುಗಳು ಮೇಯೋಕ್ಕಾಗ್ತಿಲ್ಲ, ಗಲೀಜು ಗಲೀಜು ಅಂತ ಅನಿಸುತ್ತೆ. ಎಷ್ಟು ಕ್ಲೀನ್ ಮಾಡೋದು, ನನಗಂತೂ ಸಿಕ್ಕಾಪಟ್ಟೆ ಕ್ಲೀನ್ ಮಾಡಿ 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 ಸಾಕಾಗಿ ಹೋಗ್ಬಿಟ್ಟೈತೆ.
ನಾನು ಬಂದಾಗ ಇನ್ನೂ ಸ್ವಲ್ಪ ಬಿಸಿಲೇ ಇತ್ತು. ಅಪ್ಪ ಇವತ್ತು ಹೆಂಗೋ ಬಿಸಿಲಿದೆ ಅಂದ್ಕೊಂಡೆ. ಅಷ್ಟರೊಳಗೆ ಸ್ಟಾರ್ಟ್ ಆಗಿಬಿಡ್ತು ತಿರ್ಗಾ ಮಳೆ. ಆ ಮಳೆ ಹುಯ್ತಾ ಇರೋದಕ್ಕೂ ಅದಕ್ಕೂ ಏನು ಮನೆ ಹಿಂದೆ ಮುಂದೆ ಎಲ್ಲ ಹಸಿರು ಬೆಳೆದು ನಿಂತೈತೆ. ಅಷ್ಟು ಚೆನ್ನಾಗಿ ನಾನು ನಮ್ಮ ಹೇಮು ಕ್ಲೀನ್ ಮಾಡಿದ್ದು ಮನೆ ಸುತ್ತ ಎಲ್ಲ. ಈಗ ಪುನಃ ಇನ್ನೂ ಒಂದು ರೌಂಡ್ ಕ್ಲೀನ್ ಮಾಡಬೇಕು. ನನಗಂತೂ ಬೇಜಾರಾಗೋಗ್ಬಿಟ್ಟೈತೆ, ಹಿತ್ಲ ನೋಡೋಕ್ಕಾಗ್ತಾಯಿಲ್ಲ, ಬೆಳೆದು ನಿಂತೈತೆ. ಆಮೇಲೆ ಸೇಫ್ಟಿನೂ ಇರಲ್ಲ, ಎಲ್ಲಿ ಕಾಲಿಡೋಕ್ಕೂ ಭಯ ಆಗುತ್ತೆ, ಅಷ್ಟು ಹಸಿರು ಬೆಳೆದು ಬಿಟ್ಟೈತೆ. ನಮ್ಮದು ಹೊರ್ಗಡೆ ವಾಶ್ರೂಮ್ ಇರೋದ್ರಿಂದ, ಇಂಡಿಯನ್ ವಾಶ್ರೂಮ್ ಇರೋದು ಹೊರ್ಗಡೆ, ಅದ್ರ ಸುತ್ತನೂ ಬೆಳೆದ್ಬಿಟ್ಟಿದೆ. ಅದನ್ನು ಒಂದಿನ ಕ್ಲೀನ್ ಮಾಡಬೇಕು, ಬಿಸಿಲು ಬರಬೇಕು. ಇವಾಗ ಕಾಲಿಟ್ಟು ಅಲ್ಲಿ ಕ್ಲೀನ್ ಮಾಡೋಕ್ಕಂತೂ ನನ್ನ ಕೈಲಾಗಲ್ಲ, ಯಾಕೆಂದರೆ ಭಯ. ಈ ಹಾವು, ಈ ಹಲ್ಲಿ, ಈ ಥರ ಈ ವಿಷ ಪ್ರಾಣಿಗಳು, ಅದೇನು ಹೇಳ್ತಾರೆ, ವಿಷ ಕೀಟಗಳು ಏನೋ ಜಾಸ್ತಿ ಆಗಿಬಿಡುತ್ತೆ. ಇದರೊಳಗೆ ಏನಿದ್ರೆ ಏನೂ ಕಾಣಿಸಲ್ಲ, ಏನಿದ್ರೂ ಕಾಣಿಸಲ್ಲ, ಆ ಥರ ಬೆಳೆದಿದೆ. ಸ್ವಲ್ಪ ಬಿಸಿಲೆಲ್ಲ ಚೆನ್ನಾಗಿ ಬಿಸಿಲು ಬಂದರೆ ಅದು ಒಣಗಿದ್ರೆ ಹಸುಗಳು ಮೇಯಕ್ಕಾರು ಮೇಯ್ತವೆ. ಎಲ್ಲಿ ಬಿಸಿಲು ಬರುತ್ತೆ ಹೋಗುತ್ತೆ, ಕಣ್ಣ ಮುಚ್ಚಾಲೆ ಆಟ ಆಡ್ತೈತೆ ಬಿಸಿಲು. ಅಷ್ಟು ಬೇಜಾರಾಗ್ಬಿಟ್ಟಿತ್ತು. ಮಾಡೋಣ ಅಂದ್ಬಿಟ್ಟು ಇನ್ನೇನು ಮಾಡೋಕ್ಕಲ್ಲ, ಬಟ್ಟೆ ನೆನೆಸ್ಬಿಟ್ಟು ಹೋಗಿದ್ದೆ. ಇನ್ನೂ ವಾಷಿಂಗ್ ಮಿಷಿನ್ ರೆಡಿ ಆಗಿರಲಿಲ್ಲ. ತೊಳೆದೇ ಬಿಡಬೇಕಲ್ಲ, ತೊಳಿಬೇಕಲ್ಲ ಅಂದ್ಬಿಟ್ಟು ತೊಳೆದೆ. ತೊಳೆದ್ಬಿಟ್ಟು ಪುನಃ ಜಾಸ್ತಿ ಆಗ್ಬಿಡ್ತು ಮಳೆ. ಇನ್ನು ಸರಿ ಅಟ್ಲೀಸ್ಟ್ ಡ್ರೈಗಾರು ಹಾಕೋಣ, ವಾಷಿಂಗ್ ಮಿಷಿನಲ್ಲಿ ಡ್ರೈಯರ್ ಏನೂ ಆಗಿಲ್ವಲ್ಲ ಅಂದ್ಬಿಟ್ಟು ಜಾಲಾಡ್ಕೊಂಡು ಒಳಗಡೆ ತೊಗೊಬಂದೆ. ಅಲ್ಲಿ ಅಷ್ಟು ಮಳೆ ಬರ್ತಲೇ ಇತ್ತು. ಎಲ್ಲಿ ನೆಂದೋದ್ರೆ ಪುನಃ ಚಳಿ, ಮೈಯೇ ಶೀತ ಹತ್ಕೊಂಡು ಕಾಲೆಲ್ಲ ಉರಿ, ಒಂಥರ ನೋವು ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ ಈ ಥಂಡಿ ಒಳಗಡೆ ನನಗೆ. ಇನ್ನು ಅಲ್ಲಿ ನೆಂದ್ಬಿಟ್ರೆ ಪುನಃ ನಾನು ಮಲ್ಕೊಬಿಟ್ರೆ ಹುಷಾರಿಲ್ಲದೆ ಅಂದ್ಬಿಟ್ಟು ಡ್ರೈಯರಿಗೆ ತಂದು ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂತ ಡಿಸೈಡ್ ಮಾಡ್ಕೊಂಡು ಒಳಗಡೆ ತಂದ್ಬಿಟ್ಟೆ. ಸದ್ಯ ಕರೆಂಟ್ ಇತ್ತು. ಪುನಃ ಎಲ್ಲ ಬಿಚ್ಚಾಕ್ಬಿಟ್ಟಿದ್ರು, ಅದು ವೈರೆಲ್ಲ ನಲ್ಲಿ ಎಲ್ಲ ಬಿಚ್ಚಾಕ್ಬಿಟ್ಟಿದ್ರು, ನಲ್ಲಿ ಎಲ್ಲ ಬಿಚ್ಚಾಕಿದ್ರು. ಡ್ರೈಯರ್ಗೆ ಹಾಕಿದ್ರೆ ಬೇಗನೂ ಒಣಗುತ್ತೆ ಅಂದ್ಬಿಟ್ಟು ಡ್ರೈಯರ್ಗೆ ಹಾಕಿದ್ದೀನಿ ಇವತ್ತು. ಇವತ್ತಿನ ಡೇ ಈ ಥರ ಇತ್ತು ನಂದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ನನ್ನ ಮರಿದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಕಡೆಯಿಂದ ತುಂಬ ಕೇಳ್ಕೊತಾ ಇದ್ದೀನಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ನಿಮಗೆ ಇದರಲ್ಲಿ ಏನು ಅನ್ನಿಸುತ್ತೆ, ಇವಳೇನಪ್ಪ ಡೈಲಿ ಹಾಕ್ತಾಳೆ ಅಂತ ಅನ್ಕೋಬೇಡಿ. ಯಾಕೆಂದರೆ ತುಂಬ ಜನ ಅದೇ ಥರ ಮಾತಾಡ್ತಾರೆ, ಏ ಇವಳೇನು ಡೈಲಿ ಮಾಡೋದೆಲ್ಲ ಹಾಕ್ತಾಳೆ ಅಂತ. ಅದನ್ನು ಎಷ್ಟು ಕಷ್ಟಪಟ್ಟು ನಾನು ವೀಡಿಯೋ ಮಾಡಿ ಹಾಕ್ತೀನಿ ಅಂತ ನನಗೆ ಗೊತ್ತಿರುತ್ತೆ, ಮಾತಾಡೋರಿಗೆ ಗೊತ್ತಿರೋಲ್ಲ. ಇವಳಿಗೆ ಬೇಕಿತ್ತ ಅಂತ ಜನ ಮಾತಾಡ್ತಿದ್ದಾರೆ. ಯಾರೋ ಮಾತಾಡ್ತಿಲ್ಲ, ಬೇರೆಯವರು ಮಾತಾಡ್ತಿಲ್ಲ, ನಮ್ಮ ಅಕ್ಕಪಕ್ಕದವರೇ ಮಾತಾಡ್ತಿರ್ತಾರೆ. ಅವ್ರಿಗೂ ಒಂದು ಟೈಮ್ ಬರುತ್ತೆ ಅವ್ರಿಗೆ ಆನ್ಸರ್ ಮಾಡೋದು. ಅದಕ್ಕೆ ನೀವು ಸಪೋರ್ಟ್ ಮಾಡಬೇಕು. ನೀವು ನನ್ನ ಚಾನಲ್ನ ಎಷ್ಟು ಎತ್ತರಕ್ಕೆ ಬೆಳೆಸ್ಬೇಕು ಅಂತ ನಾನು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. Thank you.